ನಮೋ ಅರಿಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆರ್ಯಾಣಂ, ನಮೋ ವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹುಣಂ. ಏಸೋ ಪಂಚ ನಮೋಕಾರೋ ಸವ್ವಪಾವಪಣಾಶನೋ ಮಂಗಲಾನಂಚ ಸವ್ವೇಸಿಂ ಪರಮಂ ಹವೈ ಮಂಗಲಂ, ಪರಮಂ ಹವೈ ಮಂಗಲಂ. ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು Akshata adinath boragave. ನಾನು ಇವತ್ತು ಮಾತನಾಡಲು ಹೊರಟಿರುವಂಥ ಮುಖ್ಯ ವಿಷಯವೆಂದರೆ ಅದು ಜೈನ ಧರ್ಮದ 5 ಅಣುವ್ರತಗಳ ಬಗ್ಗೆ. ಇದು ನಮ್ಮ ಜೈನ ಧರ್ಮದಲ್ಲಿ ಎಲ್ಲ ಶ್ರಾವಕರು ಪಾಲಿಸಲೇಬೇಕಾದ ಮುಖ್ಯವಾದ 5 ಅಣುವ್ರತಗಳಾಗಿವೆ. ಅವು ಯಾವುವೆಂದರೆ ಒಂದು ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ ಮತ್ತು ಅಪರಿಗ್ರಹ. ಈ ಅಣುವ್ರತಗಳನ್ನು ಪಾಲಿಸುವುದರಿಂದ ನಮಗೆ ಪುಣ್ಯಕರ್ಮವು ಲಭಿಸಿ ಮೋಕ್ಷಕ್ಕೆ ಪ್ರಾಪ್ತಿಯಾಗಲು ಒಂದು ಮೆಟ್ಟಿಲಾಗುತ್ತದೆ. ಈ 5 ಅಣುವ್ರತಗಳಲ್ಲಿ ನಾನು ಇವತ್ತು ಮುಖ್ಯವಾಗಿ 2 ಅಣುವ್ರತಗಳ ಬಗ್ಗೆ ಚರ್ಚಿಸಲು ಹೊಂಟಿದ್ದೇನೆ. ಅದು ಯಾವುವೆಂದರೆ ಒಂದು ಅಹಿಂಸೆ, ಇನ್ನೊಂದು ಅಪರಿಗ್ರಹ. ಮೊದಲನೆಯದಾಗಿ ಅಹಿಂಸೆ. ಅಹಿಂಸೆ ಎಂದರೆ ಹಿಂಸೆಯ ವಿರುದ್ಧ ಪದವೇ ಅಹಿಂಸೆಯಾಗಿದೆ. ನಮ್ಮ ಜೈನ ಧರ್ಮದಲ್ಲಿ ಅಹಿಂಸಾ ಪರಮೋ ಧರ್ಮವೆಂದು ಹೇಳಲಾಗಿದೆ. ಅಂದರೆ ಅಹಿಂಸೆಯೇ ಒಂದು ಪರಮ ಧರ್ಮವಾಗಿದೆ. ಈ ಭೂಮಿಯಲ್ಲಿ ಯಾವ ವ್ಯಕ್ತಿಗೆ ಒಂದು ಜೀವಿಸಲು ಎಷ್ಟು ಹಕ್ಕಿದೆಯೋ ಅದೇ ಥರ ಮತ್ತೊಂದು ಜೀವಿಗೂ ಕೂಡ ಅಷ್ಟೇ ಜೀವಿಸಲು ಹಕ್ಕಿದೆ. ಅಂದರೆ ನಮ್ಮ ಮಹಾವೀರರ ವಾಣಿಯಾದ ಜೀವಿಸು ಮತ್ತು ಜೀವಿಸಲು ಬಿಡು, ಅಂದರೆ ನೀನು ಜೀವಿಸು ಮತ್ತು ಇನ್ನೊಬ್ಬರಿಗೂ ಅಷ್ಟೇ ಜೀವಿಸಲು ಬಿಡು. ಅವರಿಗೆ ನಿನ್ನಿಂದ ಯಾವುದೇ ತರಹ ಕಷ್ಟ, ನೋವು, ದುಃಖ ಉಂಟಾಗಲಾಗದಂಗೆ ನೋಡಿಕೊಳ್ಳುವುದು ನಮ್ಮ ಧರ್ಮವಾಗಿದೆ. ಇಲ್ಲಿ ಈ ಭೂಮಿಯ ಮೇಲೆ ಎಲ್ಲ ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟ, ಎಲ್ಲ ಜೀವಿ, ಮನುಷ್ಯ ಎಲ್ಲರಿಗೂ ಕೂಡ ಯಾವುದೇ ತರಹದ ನೋವು, ದುಃಖ, ಕಷ್ಟವನ್ನು ಕೊಡದೇ ಇರುವುದೇ ಅಹಿಂಸೆ ಆಗಿದೆ. ಈ ಹಿಂಸೆಯಲ್ಲಿ 2 ಪ್ರಕಾರವಾಗಿದೆ. ಒಂದು ದ್ರವ್ಯ ಹಿಂಸೆ ಮತ್ತು ಇನ್ನೊಂದು ಭಾವಹಿಂಸೆ. ಅಂದರೆ ನಾವು ದ್ರವ್ಯ ಹಿಂಸೆವೆಂದರೆ ಒಂದು ವ್ಯಕ್ತಿಯನ್ನು ಕೊಲೆ ಮಾಡುವುದು, ಅದು ದ್ರವ್ಯ ಹಿಂಸೆಯಾಗಿದೆ. ಭಾವಹಿಂಸೆ ಅಂದರೆ ನಾವು ಆ ವ್ಯಕ್ತಿಯನ್ನು ಕೊಲೆ ಮಾಡುತ್ತೇನೆ ಅಂತ ನಮ್ಮ ಮನಸ್ಸಿನಲ್ಲಿ ಭಾವನೆಯನ್ನು ಭಾವಿಸುವುದು ಭಾವಹಿಂಸೆಯಾಗಿದೆ. ಈ ದ್ರವ್ಯ ಮತ್ತು ಭಾವಹಿಂಸೆಯಲ್ಲಿ ಮತ್ತೆ 4 ಪ್ರಕಾರಗಳಾಗಿ ನಾವು ವಿಂಗಡಿಸುತ್ತೇವೆ. ಅಂದರೆ ಮೊದಲನೆಯದಾಗಿ ದ್ರವ್ಯಹಿಂಸೆ ಮಾಡುವುದು ಮತ್ತು ಭಾವಹಿಂಸೆ ಮಾಡುವುದು. ಅಂದರೆ ಒಬ್ಬ ವ್ಯಕ್ತಿಯನ್ನು ಗುಂಡಿನ ಮುಖಾಂತರ ಕೊಲೆ ಮಾಡಿದ ನಂತರ ಆ ವ್ಯಕ್ತಿಗೆ ಗುಂಡು ತಗಲಿ ಅದು ಆ ವ್ಯಕ್ತಿ ಸತ್ತರೆ ಅದು ದ್ರವ್ಯಹಿಂಸೆ ಮತ್ತು ಭಾವಹಿಂಸೆ ಆಗುತ್ತದೆ. ಮತ್ತೊಂದು ಎರಡನೆಯದು ದ್ರವ್ಯಹಿಂಸೆ ಮಾಡುವುದು, ಭಾವಹಿಂಸೆ ಮಾಡದೇ ಇರುವುದು. ಅಂದರೆ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಹೋಗುವಾಗ ಆ ವ್ಯಕ್ತಿಯ ಅಂದರೆ ಆ ವ್ಯಕ್ತಿ ನಡೆಯುವಾಗ ಅವನ ಕಾಲಿನಿಂದ ಒಂದು ಜೀವವು ಸತ್ತರೆ ಅದು ದ್ರವ್ಯಹಿಂಸೆ ಆಗುತ್ತದೆ, ಭಾವಹಿಂಸೆ ಆಗುವುದಿಲ್ಲ. ಯಾಕಂದರೆ ಆ ವ್ಯಕ್ತಿಗೆ ಯಾವುದೇ ತರಹದ ಆ ಹಿಂಸೆಯನ್ನು ಮಾಡುವ ಭಾವ ಇರುವುದಿಲ್ಲ. ಅದು ಅವನಿಗೆ ಗೊತ್ತಿಲ್ಲದೆ ಅದು ನಡೆದಿರುವಂಥ ಹಿಂಸೆಯಾಗಿದೆ. ಇನ್ನು ಮೂರನೆಯದು ಭಾವಹಿಂಸೆ ಮಾಡುವುದು ಮತ್ತು ದ್ರವ್ಯಹಿಂಸೆ ಮಾಡದೇ ಇರುವುದು. ಅಂದರೆ ಒಬ್ಬ ವ್ಯಕ್ತಿಯನ್ನು ನಾವು ಬಂದೂಕಿನ ಮುಖಾಂತರ ಗುಂಡು ಹಾರಿಸಿ ಕೊಲ್ಲುವಾಗ ಆ ವ್ಯಕ್ತಿಗೆ ಅದು ಗುಂಡು ತಗಲದೆ ಆ ವ್ಯಕ್ತಿ ಸಾಯದೇ ಇದ್ದರೆ ಅದು ಅಂದರೆ ಭಾವಹಿಂಸೆ ಆಗಿ ದ್ರವ್ಯಹಿಂಸೆ ಆಗದೇ ಇರುತ್ತದೆ. ಅಂದರೆ ಆ ವ್ಯಕ್ತಿ ಯಾವ ವ್ಯಕ್ತಿ ಗುಂಡು ಹಾರಿಸಿ ಸಾಯಿಸಲು ಇಚ್ಛಿಸುತ್ತಾನೋ ಅವನ ಭಾವಹಿಂಸೆ ಕಟ್ಟಲ್ಪಡುತ್ತದೆ. ಆದರೆ ಆ ವ್ಯಕ್ತಿ ಸಾಯುವುದಿಲ್ಲ, ಅಲ್ಲಿ ಯಾವುದೇ ತರಹ ದ್ರವ್ಯಹಿಂಸೆ ಆಗುವುದಿಲ್ಲ. ಇನ್ನು ನಾಲ್ಕನೆಯದಾಗಿ ದ್ರವ್ಯಹಿಂಸೆ ಮತ್ತು ಭಾವಹಿಂಸೆ ಮಾಡದೇ ಇರುವುದು. ಅಂದರೆ ಇಲ್ಲಿ ಯಾವುದೇ ತರಹ ಹಿಂಸೆ ಆಗದೇ ಇರುವುದು. ನಮ್ಮ ಜೈನ ಧರ್ಮದಲ್ಲಿ ಮುಖ್ಯವಾಗಿ ಎರಡು ಹಿಂಸೆಗಳು ಒಳ್ಳೆಯದಾಗಿವೆ. ಅಂದರೆ ಯಾವುವು? ಒಂದು ದ್ರವ್ಯಹಿಂಸೆ ಮಾಡದೆ ಭಾವಹಿಂಸೆ ಮಾಡದೇ ಇರುವುದು ಮತ್ತು ಭಾವಹಿಂಸೆ ಮಾಡದೆ ದ್ರವ್ಯಹಿಂಸೆ ಮಾಡುವುದು. ಅಂದರೆ ಇಲ್ಲಿ ಅದು ನಮಗೆ ಗೊತ್ತಿರಲಾರದೆ ಆಗಿದಂಥ ಹಿಂಸೆಗೆ ನಾವು ದ್ರವ್ಯಹಿಂಸೆ ಎಂದು ಕರೆಯುತ್ತೇವೆ. ಅಂದರೆ ಈ ಜಗತ್ತಿನಲ್ಲಿ ಯಾವುದೇ ಜೀವಿಗೆ ನಮ್ಮಿಂದ ರಾಗ, ದ್ವೇಷ ಅಥವಾ ಯಾವುದೇ ತರಹ ಕಷ್ಟವನ್ನು ನೀಡದೆ ಬದುಕುವುದೇ ಅಹಿಂಸೆಯಾಗಿದೆ. ಈ ವ್ರತವನ್ನು ಪಾಲಿಸುವುದಾಗಿದೆ. ಈ ಎಲ್ಲ ರಾಗ, ಮೋಹ, ಹಿಂಸೆ, ಕಷ್ಟ, ದುಃಖ ಇವೆಲ್ಲವನ್ನು ತ್ಯಾಗ ಮಾಡುವುದೇ ಅಹಿಂಸೆಯ ವ್ರತವನ್ನು ಪಾಲಿಸಿದಂತಾಗುತ್ತದೆ. ಇನ್ನು ಎರಡನೆಯದಾಗಿ ಅಪರಿಗ್ರಹ. ಅಪರಿಗ್ರಹವೆಂದರೆ ಇದು ಪರಿಗ್ರಹದ ವಿರುದ್ಧ ಪದ. ಪರಿಗ್ರಹವೆಂದರೇನು ಇಲ್ಲಿ? ಪರಿಗ್ರಹವೆಂದರೆ ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅದಕ್ಕಿಂತ ಹೆಚ್ಚಾಗಿ ಆ ವಸ್ತುವನ್ನು ಬಯಸುವುದು ಅಥವಾ ಅದರ ಮೇಲೆ ಮೋಹವನ್ನು ಹೊಂದುವುದು ಪರಿಗ್ರಹವಾಗಿದೆ. ಇನ್ನು ಅಪರಿಗ್ರಹ. ಅಪರಿಗ್ರಹವೆಂದರೆ ಸಮಯ ಹಾಗೂ ಅವಧಿಯೊಂದಿಗೆ ಬದಲಾಗುವ ಸ್ವತ್ತುಗಳನ್ನು ನಮಗೆ ಎಷ್ಟು ಅಗತ್ಯವಿದೆಯೋ ಅಥವಾ ಎಷ್ಟು ಪ್ರಮುಖವಾಗಿದೆಯೋ ಅದನ್ನು ಮಾತ್ರ ನಾವು ಹೊಂದುವುದು ಅಥವಾ ಅಷ್ಟಕ್ಕೆ ಮಾತ್ರ ನಾವು ಮಿತಿಗೊಳಿಸುವುದೇನಾಗಿದೆ, ಇದು ಅಪರಿಗ್ರಹವಾಗಿದೆ. ಅಂದರೆ ಯಾವುದೇ ವಸ್ತುವಿನ ಮೇಲೆ ಅತಿಯಾದ ಮೋಹವನ್ನು ಹೊಂದದೇ ಇರುವುದು ಅಪರಿಗ್ರಹವಾಗಿದೆ. ಇಲ್ಲಿ ನಾವು ಎಷ್ಟು ವಸ್ತುಗಳ ಮೇಲೆ ಮೋಹವನ್ನು ಹೊಂದುತ್ತೇವೋ ಅಷ್ಟೇ ನಮಗೆ ದುಃಖವೂ ಕೂಡ ಕಟ್ಟಿಟ್ಟ ಬುತ್ತಿಯಾಗಿದೆ. ಅಂದರೆ ಉದಾಹರಣೆಗೆ ಒಂದು ಜೇನುಹುಳ ಏನು ಮಾಡುತ್ತೆ ಇಲ್ಲಿ, ತನಗೆ ಎಷ್ಟು ಮಧುವಿನ ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಅದು ಶೇಖರಿಸುವುದಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಏನು ಮಾಡುತ್ತೆ, ಅದು ಮಧುವನ್ನು ಶೇಖರಿಸಲಿಕ್ಕೆ ತಯಾರಿ ಮಾಡುತ್ತೆ. ಸೊ ಅಲ್ಲೇನಾಗುತ್ತೆ, ಒಂದು ಬೇಟೆಗಾರ ಬಂದು ಅದನ್ನು ಸಾಯಿಸಿ ಆ ಜೇನುತುಪ್ಪವನ್ನು ತೆಗೆದುಕೊಂಡು ಹೋಗುತ್ತಾನೆ. ಸೊ ಅವಾಗೇನಾಯ್ತಲ್ಲಿ, ಅದಕ್ಕೆ ತಾನು ತನ್ನ ಅವಶ್ಯಕತೆ ಮಿತಿಯಾಗಿ ಅದು ಬಯಸಿದ್ದರಿಂದ ಅದೇನಾಯಿತು, ಅಲ್ಲಿ ದುಃಖಕ್ಕೆ ಕಾರಣ ಆಯಿತು. ಆದ್ದರಿಂದ ನಾವು ನಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಮಾತ್ರ ಉಪಯೋಗಿಸಲಿಕ್ಕೆ, ಅಂದರೆ ಭೋಗಿಸಲಿಕ್ಕೆ ಇಟ್ಟುಕೊಂಡು ನಮಗೆ ಎಷ್ಟು ಸಾಧ್ಯವಾಗುತ್ತದೋ, ಅಂದರೆ ನಾವು ಸಂಪಾದನೆ ಮಾಡೋದಲ್ಲಿ ನಮ್ಮ ಹತ್ರ ಇದ್ದಂಥ ಹಣದಲ್ಲಿ ನಮಗೆ ಎಷ್ಟು ಸಾಧ್ಯ ಆಗುತ್ತದೋ ಅಷ್ಟನ್ನು ನಾವು ದಾನ ಮಾಡಿಕೊಂಡರೆ, ಅಂದರೆ ದಾನವನ್ನು ನೀಡುವ ರೂಢಿಯನ್ನು ರೂಢಿಸಿಕೊಂಡರೆ ನಮಗೇನಾಗುತ್ತೆ, ಅದರಿಂದ ಪುಣ್ಯಕರ್ಮವು ಪ್ರಾಪ್ತಿಯಾಗಿ ನಮ್ಮ ಪಾಪಕರ್ಮದ ಬಂಧ ಮುಕ್ತಿ ಹೊಂದಲಿಕ್ಕೆ ಸಾಧ್ಯವಾಗುತ್ತದೆ. ಸೊ ನಾವು ಇಲ್ಲಿ ಅಹಿಂಸೆ ಮತ್ತು ಅಪರಿಗ್ರಹಗಳ ಬಗ್ಗೆ ತಿಳಿದುಕೊಂಡು, ಸೊ ಇದು ನಮ್ಮ ಜೈನ ಧರ್ಮದ ಮೂಲ ಅನುವ್ರತಗಳಾಗಿವೆ. ಇದರಿಂದ ಎಲ್ಲ ಶ್ರಾವಕರು ಪಾಲಿಸುವುದರಿಂದ ಏನಾಗುತ್ತೆ, ಇಲ್ಲಿ ನಮ್ಮ ಪಾಪಕರ್ಮಗಳು ಅಂದರೆ ನಮಗೆ ಯಾವುದೇ ರೀತಿಯ ನೋವು ದುಃಖ ಏನು ಈ ಅನುವ್ರತಗಳ ಪಾಲನೆ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯ ನೋವು ದುಃಖಗಳು ಆಗುವುದಿಲ್ಲ. ಯಾಕಂದರೆ ನಮಗೆ ಯಾವುದೇ ವಸ್ತುವಿನ ಮೇಲೆ ಅತಿಯಾದ ಮೋಹ ಇರುವುದಿಲ್ಲ, ಮತ್ತು ಯಾವುದರ ಬಗ್ಗೆಯೂ ಅತಿಯಾದ ಚಿಂತನೆ ಕೂಡ ಆಗುವುದಿಲ್ಲ. ಯಾಕಂದರೆ ಆ ವ್ಯಕ್ತಿಯ ಬಗ್ಗೆ ಅಥವಾ ಆ ವಸ್ತುವಿನ ಬಗ್ಗೆ ನಮ್ಮಲ್ಲಿ ಯಾವುದೇ ರೀತಿಯ ದ್ವೇಷ ಕೂಡ ಬೆಳೆಯುವುದಿಲ್ಲ. ಸೊ ಅಲ್ಲಿ ಏನಾಗುತ್ತೆ, ನಮಗೆ ಯಾವುದೇ ರೀತಿಯ ಪಾಪಕರ್ಮಗಳು ಕೂಡ ಉಂಟಾಗುವುದಿಲ್ಲ. ಇದರಿಂದ ಏನಾಗುತ್ತೆ, ನಮಗೆ ಒಂದು ಮೋಕ್ಷಕ್ಕೆ ಒಂದು ದಾರಿಯನ್ನು ಮಾಡಿಕೊಡಲಾಗುತ್ತದೆ. ಸೊ ನಾವೇನು ಮಾಡಬೇಕು, ಎಲ್ಲ ಜೈನ ಧರ್ಮದವರು ಕೂಡ ನಮ್ಮಿಂದ ಎಷ್ಟಾಗುತ್ತೋ ಅಷ್ಟನ್ನು ನಾವು ಪಾಲಿಸಲಿಕ್ಕೆ ಪ್ರಯತ್ನ ಪಡಬೇಕು. ನಮ್ಮ ಧರ್ಮದ ಬಗ್ಗೆ ನಾವೇ ಪಾಲನೆ ಮಾಡದಿದ್ದರೆ ಅದರಿಂದ ನಮ್ಮ ಜೈನ ಧರ್ಮದ ಅಳಿವು ಕಟ್ಟಿಟ್ಟ ಬುತ್ತಿಯಾಗಿದೆ. ಸೊ ಒಂದು ಆ ವಿಷಯದ ಬಗ್ಗೆ, ನಮ್ಮ ಜೈನ ಧರ್ಮದ ಬಗ್ಗೆ ನಾವು ಮಾಹಿತಿಯನ್ನು ಒದಗಿಸುವುದು ಈಗಿನ ಕಾಲದಲ್ಲಿ ತುಂಬ ಅವಶ್ಯಕವಿದೆ. ಯಾಕಂದರೆ ಇಲ್ಲೇನಾಗ್ತಾ ಇದೆ, ಈಗ ನಮ್ಮ ಜೈನ ಧರ್ಮವನ್ನು ಬಿಟ್ಟು ಇನ್ನೊಂದು ಧರ್ಮದ ಆಕರ್ಷಣೆ ಅಥವಾ ಇನ್ನೊಂದು ಅನಾಚಾರದ ಆಕರ್ಷಣೆ ಇಲ್ಲಿ ಹೆಚ್ಚಾಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾವೇನು ಮಾಡಬೇಕಿಲ್ಲಿ, ನಮ್ಮ ಧರ್ಮವನ್ನು ನಾವು ಉಳಿಸುವುದು ಅತಿ ಪ್ರಮುಖವಾದ ಘಟ್ಟವಾಗಿದೆ. ಎಲ್ಲರಿಗೂ ಜೈ ಜಿನೇಂದ್ರಗಳು.